ನಮ್ಮಲ್ಲಿ ಬಯೋಡೈವರ್ಸಿಟಿ ಕೃಷಿ
ಅಲ್ಲ, ನಿಮ್ಮ ಕೃಷಿ ಆಶ್ರಮದ ಹೆಸರು ಯಾರು ಇಟ್ಟಿದ್ದೀರಾ?
ಆಶ್ರಮದ ಹೆಸರು
ಹೆಸರು ಇನ್ನೂ ಇಟ್ಟಿಲ್ಲ.
ಇಡುವ
ಪರವಾಗಿಲ್ಲ, ಅಡ್ರೆಸ್ ಹೇಳ್ಬಿಡಿ.
ಅಡ್ರೆಸ್ ಇದು ಸಿಂಗ್ರಿಹಳ್ಳಿ ಗ್ರಾಮ, ಕೊಳಲಾ ಹೋಬಳಿ, ಕೊರಟಗೆರೆ ತಾಲೂಕು, ಎಲೆರಾಂಪುರ ಗ್ರಾಮ ಪಂಚಾಯತಿ, ತುಮಕೂರು ಜಿಲ್ಲೆ.
ಹ್ಞೂ
ಅಲ್ಲ, ನೀವು ಇವರು ಸ್ವಾಮಿಗಳಿಂದ ಪತ್ರ ತಗೊಂಡಿದ್ದೀರಾ ಕೃಷಿ ಆಶ್ರಮದಿಂದ?
ಇಲ್ಲಿ ತಗೊಂಡೆ ತಗೊಂಡಿದ್ದೀವಿ ಕಳೆದ ವರ್ಷ ತಗೊಂಡಿದ್ದೀವಿ.
ತಗೊಂಡಿದ್ದಾರೆ, ಲಾಸ್ಟ್ ವೀಕ್ ತಗೊಂಡಿದ್ದಾರೆ.
ಇಲ್ಲಿ ನಮ್ಮಲ್ಲಿ ಬಯೋಡೈವರ್ಸಿಟಿ ನಾನು ಮೇಂಟೈನ್ ಮಾಡಿದ್ದೀನಿ. ಇಲ್ಲಿ ನೋಡಿದ್ರೆ ನಾನು ಇಲ್ಲಿಂದ ಒಂದು ಸಹ ಸುಟ್ಟಿಲ್ಲ ಇದುವರೆಗೂ. ಎಲ್ಲಿ ಎಲ್ಲಿ ಬಿದ್ದಿದೆ ಬಂದಿರೋದೆಲ್ಲ ನಾನು ಅಲ್ಲೇ ಹಾಕಿದ್ದೀನಿ, ಅದೇ ಗೊಬ್ಬರ ಅದೇ ಇದಾಗುತ್ತೆ. ಇದಕ್ಕೆ ಅಡಿಷನಲ್ ಆಗಿ ನಾನು ಒಂದು ಸ್ವಲ್ಪ ಕ್ಯಾಲ್ಸಿಯಂ ಕೊಡ್ತೀನಿ, ಅಷ್ಟು ಬಿಟ್ಟರೆ ನಾನು ಬೇರೆ ಏನೂ ಕೊಡೋಕ್ಕೋಗಲ್ಲ. ಅದರಲ್ಲಿ ಕಾಫಿ ಇದೆ ನೋಡಿ, ಇದು ಕಾಫಿ, ಇದು ಮಲೆನಾಡಿಗೆ ನಾಚುವಷ್ಟು ಕಾಫಿ. ಇದು ದಪ್ಪ ಆದರೆ ಎಷ್ಟು ಇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಇದು
ಏಲಕ್ಕಿ
ಇವೆಲ್ಲ ಬಳಸ್ತಾರ? ಇವನ್ನೆಲ್ಲ ಕಿತ್ಕೊಂಡು ಇವನ್ನೆಲ್ಲ ಪ್ರೋಸೆಸ್
ಏಲಕ್ಕಿ
ಕ್ಯಾಲ್ಸಿಯಂ ಯಾವ ರೂಪದಲ್ಲಿ
ಮಾಡ್ತೀರಾ?
ಸೊ ಮಾಡ್ತಿದ್ದೀವಿ.
ಕೊಡ್ತೀರಾ?
ಕಾಫಿ ಪೌಡರ್ ಮನೆಗಾಗತ್ತಾ ಹೆಚ್ಚಾಗತ್ತಾ?
ಸೋಫಾರ್ ನಮಗೆ ಐವತ್ತು ಕೆ ಜಿ ಕಳೆದ ವರ್ಷ, ಈ ವರ್ಷ ಒಂದು ಕಡಿಮೆ ಆಗಿತ್ತು, ನಲ್ವತ್ತೈದು ಕೆ ಜಿ ಸಿಕ್ಕಿತ್ತು.
ಹ್ಞೂ
ಏಲಕ್ಕಿ ಎಷ್ಟು ಸಿಕ್ಕಿತ್ತು?
ಎರಡು ಕೆ ಜಿ ಏಲಕ್ಕಿ ಒಂದು ಕೆ ಜಿ ಮನೆಗೆ ಆಗುವಷ್ಟು ಸಿಗುತ್ತೆ.
ಹಾಂ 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 ವೆರಿ ಗುಡ್, ಎಕ್ಸಲೆಂಟ್.
ಎಲ್ಲ ಮನೆಗೆ ಈಗ ಆಗ ಮನೆ ಎಷ್ಟು ವೆರೈಟಿ ಬೆಳ್ಕೊಂತೀರಾ ಇಲ್ಲಿ?
ನಮಗಿಲ್ಲಿ ಏಲಕ್ಕಿ ನಮ್ಮ ಮನೆಗೆ ಆಗುತ್ತೆ, ಕಾಫಿ ನಮ್ಮ ಮನೆಗೆ ಆಗುತ್ತೆ. ಆಗಿದ್ದು ನೆಂಟರಿಗೆಲ್ಲ ಕೊಡ್ತೀವಿ.
ಕೊಡ್ತಾರೆ.
ಬಾಳೆಹಣ್ಣು ನಮಗೆ ಮತ್ತು ನೆಂಟರಿಗೆ ಆಗುತ್ತೆ, ಸ್ವಲ್ಪ ಮಾರ್ತೀನಿ ಸಂಜೆ ಮಾರ್ಕೆಟಲ್ಲಿ.
ಎಕ್ಸಲೆಂಟ್, ಓಕೆ,
ಆಮೇಲೆ ಎಳ್ನೀರು, ಕಾಯಿ, ನಾ ಕಾಯಿ ನಮ್ಮ ಕಾಯಿಯಲ್ಲೇ ನಾನು ಎಣ್ಣೆ ಫುಲ್ಲು, ಹೊರಗಡೆ ಏನು ಕೊಂಡ್ಕೊಳಲ್ಲ.
ವೆರಿ ಗುಡ್. ಹ್ಞೂ
ಎಳ್ನೀರು ಎಳ್ನೀರು ಸ್ವಲ್ಪ ಕೊಡ್ತೀನಿ, ಯಾಕೆಂದರೆ ಹೈಟ್ ಹೋಗಿರೋ ಕೀಳಕ್ಕಾಗಲ್ಲ. ಅವ್ರು ಎಳ್ನೀರಿಗೆ ಆಗದಲ್ಲೇ ಇದ್ದಂಥವು ಬಿಡ್ತಾರಲ್ಲ, ಅವನ ಕಾಯಿನ ನಾನು ಅಡ್ಡಕ್ಕೆ ಹಾಕಿ ಅದನ್ನು ಮಾರಲ್ಲ.
ಎಷ್ಟು ವೆರೈಟಿ ಗಿಡ ಇದೆ ಇದ್ರೊಳಗೆ ಏನಾದ್ರು ಕೌಂಟ್ ಮಾಡಿದೀರಾ?
ಇದರಲ್ಲಿ ಒಂದು ಮೂವತ್ತೈದು ನಲ್ವತ್ತು ವೆರೈಟಿ
ಇಲ್ಲ, ಜಾಸ್ತಿ ಇದೆ.
ಮೂವತ್ತೈದು ನಲ್ವತ್ತು ಇರುತ್ತೆ ಇರುತ್ತೆ.
ವೆರೈಟಿ ಇದು.
ಏನೋ ನೋಡಿ, ವೆರೈಟಿ ಜಾಸ್ತಿ, ವೆರೈಟಿ ಜಾಸ್ತಿ ಇದೆ.
ಬೇರೆ ಎಲ್ಲ ನಾನೆಲ್ಲ ನಾನು ಆಯ್ತು
ಇದೆಲ್ಲ ವೆರೈಟಿನೇ ಸರ್.
ನೀವು ಹಾಕಿರೋದು ನೀವು ಹೇಳ್ತಿದ್ದೀರ,
ಅದೆಲ್ಲ ಸರಿ,
ಅದು ಬಿಡಿ,
ಹಾ, ಇದೆಲ್ಲ
ನೀವು
ಅದು ಅದು
ವೆರೈಟಿನೇ.
ಹಾಕಿರೋದು ಹೇಳ್ತಿದ್ದೀರ.
ನೀವು ಹಾಕಿ
ನಾನು ಹಾಕಿರೋದು ಹೇಳ್ತೇನೆ ನೋಡಿ. ಈಗಿತ್ತು ಎಲೆ ಈಗಿರುತ್ತಲ್ಲ ನೋಡಿ, ಇದು ಅದು ಅಸ್ಥಿ ಪಂಜರಗಳು ನೋಡಿ ಹೆಂಗೆಲ್ಲ ನೋಡಿ.
ಸರ್, ಇನ್ನೇನೂ ಬೇಕಿಲ್ಲ ನಿಮ್ ಜಮೀನಿಗೆ, ಅದೇ ಗೊಬ್ಬರ, ಅದೇ ಗೊಬ್ಬರ. ಇದು ಸರ್ ನ್ಯಾಚುರಲ್ ಕೃಷಿ.
ಇಲ್ಲಿ ನೋಡಿ ಸರ್,
ನೀರು ಒಂದು ಬೋರ್ವೆಲ್ ಇಲ್ಲ ಅಂದ್ರೆ
ಹೌದು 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 ಹೌದು.
ಹೇಗೆ ಒಳಗಡೆ ಹೋಗ್ತಾ ಇದೆ.
ಎಷ್ಟಡಿ ಹೋಗುತ್ತೆ ಸರ್? ಎಷ್ಟು ಇಂಚು?
ನನಗೆ ತುಂಬ ಇದು ಹುಳಿ ಇರುತ್ತೆ, ಉಪ್ಪಿನಕಾಯಿ ಬರುತ್ತೆ, ಬಿಪ್ಲಿ ಪಿಪ್ಲಿ ಅಂತ ಅಂತ ಹೆಸರು ಹೇಳ್ತಾರೆ.
ಏನು ಏನು ಸರ್ ಇದು ಹಣ್ಣು ಇದು? ಹಾಂ ಹಾಂ
ನೆಲ್ಲಿಕಾಯಿ ವೆರೈಟಿ ಇದು.
ಹಾಂ ಹಾಂ.
ತಗೊಳ್ಳಿ ಸರ್, ತೊಗೊಳ್ತೀನಿ.
ಕಾಡಿನಲ್ಲಿ ಅಲ್ವಾ ಸರ್ ಅದು?
ಉಪ್ಪಿನಕಾಯಿ ಹಾಕ್ಬೋದಾ ಇದು?
ಉಪ್ಪಿನಕಾಯಿ ಹಾಕ್ಬಿಟ್ಟು ಸಿಕ್ಕಾಪಟ್ಟೆ ಹುಳಿ
ಹುಳಿ, ಓಕೆ,
ಇದು ಬಿದ್ದು ಬಿಡೋಣ ಇದು.
ಪ್ರಾಪರ್.
ಹ್ಮ್
ಇಲ್ಲಿ ಸ್ವಲ್ಪ ನೆರಳಿರೋದ್ರಿಂದ ಅದು ಅಷ್ಟು ಜಾಸ್ತಿ ಬಂದಿಲ್ಲ.
ಹೌದು.
ಸರಿ
ಇವೆಲ್ಲ ಎಲ್ಲಿ ಕಲೆಕ್ಷನ್ಸ್ ಮಾಡಿದ್ರಿ ಸರ್?
ಸರ್, ನಾನು ಹಿಂಗೆ ಎಲ್ಲ ಓದ್ತೀನಿ. ಇದು ಇದು ಕ್ಯಾನ್ಸರ್ಗೆ ಇದು ಬರುತ್ತಲ್ಲ,
ರಾಮ ಲಕ್ಷ್ಮಣ ಫಲ, ಲಕ್ಷ್ಮಣ ಫಲ.
ಲಕ್ಷ್ಮಣ್ ಫಲ. ಆ್ಯಕ್ಚುಲಿ ಇದಕ್ಕೆ ಬಿಸಿಲು ಬೇಕು. ನಾನು ಇಲ್ಲಿ ಹಾಕಿದ್ದೀನಿ, ಒಂದಷ್ಟು ಬರಲಿ. ಇದು ನೂರು ಹಾಕಿದ್ದೀನಿ ನೋಡಿ, ಲೈನ್ ಪೂರ್ತಿ ಹಾಕಿದ್ದೀನಿ, ಒಂದು ಗೆಡ್ಡೆಕ್ಕಿತ್ತು ಇದು ಏಲಕ್ಕಿ. ಏಲಕ್ಕಿ ನೋಡಿ ಬಂದಿದೆ ಅಲ್ಲ. ಹ್ಞೂ ಸರ್, ಇದು ಅಂಜೂರ ನೋಡಿ ಸರ್, ಹೇಗೆ ಡ್ರಿಪ್ ಇದೆ ನೋಡಿ, ಡ್ರಿಪ್ ಇದೆ.
ಡ್ರಿಪ್ ಇದೆಯಾ?